ನಾನು ಸೌಮ್ಯ ಸತೀಶ್, ಕೋಲಾರ. ಬಹುಜನ ಸಮಾಜ ಪಕ್ಷ ಕರ್ನಾಟಕ ಕೋಲಾರ ಜಿಲ್ಲಾ ಘಟಕವನ್ನು ಪುನರ್ರಚನೆ ಸಭೆಯನ್ನು ಆಯೋಜಿಸಲಾಗಿದೆ. ಪಟ್ಟಣದ ಅಂತರ್ಗಂಗೆ ರಸ್ತೆಯಲ್ಲಿರುವ ಪತ್ರಕರ್ತರ ಭವನದಲ್ಲಿ ಆಯೋಜಿಸಲಿರುವ ಕಾರ್ಯಕ್ರಮದಲ್ಲಿ ಬಹುಜನ ಸಮಾಜ ಪಕ್ಷದ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಎಂ ಕೃಷ್ಣಮೂರ್ತಿರವರು ಉದ್ಘಾಟನೆ ಮಾಡಲಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಕೀಲರಾದ ಸನ್ಮಾನ್ಯ ಎಸ್ಪಿ ಸುರೇಶ್ ರವರು ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ರಾಜ್ಯ ಸಂಯೋಜಕರಾದ ಅಶೋಕ್ ಚಕ್ರವರ್ತಿರವರು ಭಾಗವಹಿಸಲಿದ್ದಾರೆ.
ರಾಜ್ಯ ಕಾರ್ಯದರ್ಶಿಗಳಾದಂತಹ ಕೆ ಸಿ ನಾಗರಾಜ್ ಅವರು ಅವರು ಹಾಗೂ ನರಸಿಂಹಯ್ಯನವರು ಮತ್ತು ಅರುಣ್ ಪ್ರಸಾದ್ ಮತ್ತು ಕನಕಪುರ ಕೃಷ್ಣಪ್ಪ ಹಾಗೂ ನಾಗರಾಜು, ಈಗ ಜಿಲ್ಲಾ ಸಮಿತಿಯಿಂದ ನಮ್ಮ ಜಿಲ್ಲಾಧ್ಯಕ್ಷರಾದ ರಮೇಶು ಮತ್ತು ನಮ್ಮ ಇವರು ಯಾರು ರಮಣ್ ಕುಮಾರ್ ಅವರು, ಹಾಗೆ ನಮ್ಮ ಶಿವಪ್ಪ ಅವರು ಮತ್ತು ಮನೋಜ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಕಾರ್ಯಕ್ರಮ ನೆರವೇರಿಸಲು ಈಗ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದ್ದು, ಈ ಸಭೆಗೆ ಎಲ್ಲರೂ ಬಂದು ಯಶಸ್ವಿಗೊಳಿಸೋಣ ಅಂತೇಳಿ ಹೇಳಿದ್ದಾರೆ. ಆದ್ದರಿಂದ ನಾಳೆ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಜಿಲ್ಲೆಯ ಆದಂತಹ ಕೋಲಾರ ತಾಲೂಕು ಮತ್ತು ಮಾಲೂರು ಅಸೆಂಬ್ಲಿ ಹಾಗೂ ಬಂಗಾರಪೇಟೆ ಅಸೆಂಬ್ಲಿ ಹಾಗೂ ಕೆ ಜಿ ಎಫ್ ಮತ್ತು ಮುಳಬಾಗಿಲು ಹಾಗೂ ಶ್ರೀನಿವಾಸಪುರ ಅಸೆಂಬ್ಲಿಯಿಂದ ಸುಮಾರು ನೂರಾರು ಜನಗಳು ಒಂದು ಅಸೆಂಬ್ಲಿಯಿಂದ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮವು ಈಗ ಅಸೆಂಬ್ಲಿ ಹಾಗೂ ಸೆಕ್ಟರ್ ಹಾಗೂ ಬೂತ್ ಮಟ್ಟದ ಕಾರ್ಯಕರ್ತರು ಆಗಿದ್ದರಿಂದ ನಾಳೆ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಪತ್ರಕರ್ತರು, ಮಾಧ್ಯಮ, ಸುದ್ದಿ ಮಾಧ್ಯಮದವರು, ಎಲೆಕ್ಟ್ರಾನಿಕ್ ಮಾಧ್ಯಮದವರು, ಇತರೆ ನಾಗರಿಕರು, ಯಾವುದೇ ಒಂದು ಈ ಬಹುಜನ ಸಮಾಜ ಪಾರ್ಟಿ ಒಂದು ಪಕ್ಷ ತತ್ವ ಸಿದ್ಧಾಂತಕ್ಕೆ ಒಳಪಟ್ಟಿರ್ತಕ್ಕಂಥ ಯಾವುದೇ ವ್ಯಕ್ತಿ, ಯಾರೇ ಧರ್ಮ ಆಗಿರ್ಬೋದು, ಯಾವುದೇ ಸಮುದಾಯ ಆಗಿರ್ಬೋದು, ನಾವು ಈ ಪಕ್ಷಕ್ಕೆ ಬರೋದಾದರೆ ಅವರು ನಾನು ಸಂಪೂರ್ಣವಾದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಆದ್ದರಿಂದ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಹಾಗೂ ಈ ಕ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಅಧ್ಯಕ್ಷರುಗಳು ಮತ್ತು ಜಿಲ್ಲಾ ಉಸ್ತುವಾರಿಗಳು ಹಾಗೂ ತಾಲೂಕು ಉಸ್ತುವಾರಿಗಳು, ತಾಲೂಕು ಅಧ್ಯಕ್ಷರುಗಳು ಮತ್ತು ಜನರಲ್ ಸೆಕ್ರೆಟರಿಗಳು, ಅದೇ ರೀತಿಯಲ್ಲಿ ಈಗ ನೂರಾರು ಕಾರ್ಯಕರ್ತರು ನಾಳೆ ಕಾರ್ಯಕ್ರಮವನ್ನ ಬರ್ತಾ ಇದ್ದಾರೆ. ಅವರಿಗೆಲ್ಲ ನಾನು ಸ್ವಾಗತನ ಕೋರ್ತಾ ಇದ್ದೀನಿ. ಆದ್ರಿಂದ ದಯವಿಟ್ಟು ಎಲ್ಲ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ನನ್ನ ಹೆಸರು ಶಿವಪ್ಪ ಅಂತ, ಬಿ ಎಸ್ ಪಿ ಪಾರ್ಟಿಯ ಕಾರ್ಯಕರ್ತ. ಡಾಕ್ಟರ್ ಬಾಬಾ ಸಾಹೇಬ್ರ ಬಾಬಾ ಸಾಹೇಬ್ರ ಕನಸು ಏನಾಗಿತ್ತು ಅಂದರೆ, ಒಂದು ಬಲಿಷ್ಠವಾದ ಒಂದು ಪಕ್ಷವನ್ನು ಕಟ್ಟಬೇಕು, ಅದರ ಮುಖಾಂತರ ಸಾಮಾಜಿಕವಾಗಿ ಎಲ್ರಿಗೂ ನ್ಯಾಯ ಸಿಗಬೇಕು. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು "Political power is the master key" ಅಂತ ಹೇಳ್ತಾರೆ. ಆ ಒಂದು ಆ ಗುರಿಯನ್ನು ಮುಟ್ಟಬೇಕು, ಆ ಒಂದು ದಾರಿಯಲ್ಲಿ ನಡಿಬೇಕಂದ್ರೆ ನಾವು ಒಂದು ಬಲಿಷ್ಠವಾದ ಒಂದು ಪಕ್ಷವನ್ನು ಕಟ್ಟುವಂತ ಆ ಕೆಲಸ ಮಾಡಲೇಬೇಕು. ಈಗಾಗಲೇ ಅದನ್ನು ಸಾಧನೆ ಮಾಡಿ ತೋರಿಸಿದ್ದಾರೆ ಕಾನ್ಶಿರಾಮ್ಜಿ ಅವರು. ಆ ಒಂದು ದಾರಿಯಲ್ಲಿ ನಾವೆಲ್ಲ ನಡಿಬೇಕು. ಕರ್ನಾಟಕದಾದ್ಯಂತ ಒಂದು ದೊಡ್ಡ ಈ ಒಂದು ಬಿ ಎಸ್ ಪಿ ಪಾರ್ಟಿಯನ್ನು ಕಟ್ಟಿ ಅದ್ರ ಮುಖಾಂತರ ಈ ತುಳಿತಕ್ಕೊಳಗಾದಂಥ ಎಲ್ಲ ಜನತೆಗೂ ನಾವು ಒಂದು ಸಮಾನತೆ ಹಕ್ಕುಗಳನ್ನ ಕೊಡೋದ್ರ ಮುಖಾಂತರ ಬಹುಜನ ಪಾರ್ಟಿಯನ್ನ ನಾವು ತೋರಿಸ್ಕೊಡ್ಬೇಕಂತ ಎಲ್ಲರನ್ನೂ ನಾಳೆ ಒಂದು ಕಾರ್ಯಕ್ರಮಕ್ಕೆ ಈ ಭಾಗದ ಜನರು.
ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಾಳೆ ಭಾನುವಾರ ಪತ್ರ ಪತ್ರಕರ್ತರ ಭವನದಲ್ಲಿ ಬಹುಜನ ಸಮಾಜ ಪಾರ್ಟಿಯ ಪುನರ್ರಚನೆಯನ್ನು ಮಾಡ್ತಾ ಇದ್ದೀವಿ. ಆದರೂ ಸಹ ಬಂಗಾರಪೇಟೆ ತಾಲೂಕಿಂದ ಸುಮಾರು ನೂರು ಜನ ನಾವು ಈ ಭಾಗವಹಿಸ್ತಾ ಇದ್ದೀವಿ. ಬಂಗಾರಪೇಟೆಯಿಂದ, ಮಾಲೂರಿಂದ, ಮುಳುಬಾಗಲಿಂದ, ತಾವೆಲ್ಲ ತಾಲೂಕಿನಿಂದ ನಾಳೆ ಸಭೆಯನ್ನು ಏರ್ಪಡಿಸ ಏರ್ಪಡಿಸ್ತಾ ಇದ್ದೀವಿ. ತಾವು ದಯವಿಟ್ಟು ಎಲ್ರಿಗೂ ಸ್ವಾಗತವನ್ನು ಬಯಸುತ್ತೇವೆ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ ಹೇಳ್ಬಿಟ್ಟು ಜಿಲ್ಲಾ ಸಮಿತಿಯ ಬಿ ಎಸ್ ಪಿ ಕಾರ್ಯ ಕಾರ್ಯಕರ್ತನ ಕೆಲಸ ಮಾಡ್ತಾಯಿದ್ದೀನಿ. ನಾ ಮತ್ತು ಈ ನಮ್ಮ ದೇಶದಲ್ಲಿ ಈಗ ಬಿ ಜೆ ಪಿ, ಕಾಂಗ್ರೆಸ್ ಮತ್ತು ಇತರ ಪ್ರಾದೇಶಿಕ ಪಕ್ಷಗಳಾದಂಥ ಎಲ್ಲ ಪಕ್ಷಗಳು ಕೂಡ ಅಧಿಕಾರಕ್ಕೆ ಬಂದು ಜನರ ಕಲ್ಯಾಣ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದು ಪ್ರತಿ ಪಕ್ಷಗಳನ್ನು ಕೆಳವರ್ಗದವ್ರನ್ನ ಇದಕ್ಕೆ ತುಳಿತಕ್ಕೊಳಗಾದವ್ರನ್ನ ನಿರ್ಲಕ್ಷ್ಯ ಮಾಡಿ ಮೇಲವರ್ಗದವರ ಪರವಾಗಿ ಕೆಲಸಗಳು ಮಾಡಿಕೊಂಡು ದೇಶನ ಅಧೋಗತಿಗೆ ತಂದಿರೋದ್ರಿಂದ ಬಿ ಎಸ್ ಪಿ ಪಕ್ಷ ಒಂದೇ ಬಡ ಜನರು ಮತ್ತು ಸರ್ವಜನರು ಬಹುಜನರಿಗೆಲ್ರಿಗೂ ಅನುಕೂಲ ಮಾಡುವಂಥ ಪಕ್ಷ ಒಂದು ಯಾವುದಾದ್ರೂ ಒಂದು ಪಕ್ಷ ಇದ್ದರೆ ಅದು ಬಿ ಎಸ್ ಪಿ ಪಕ್ಷ ಆಗಿದೆ. ಆದ್ದರಿಂದ ರಾಷ್ಟ್ರ ಮಟ್ಟದಲ್ಲಿ ಅಕ್ಕ ಮಾಯಾವತಿ ಅವರ ನೇತೃತ್ವದಲ್ಲಿ ಪಕ್ಷವನ್ನು ಪುನರ್ರಚನೆ ಮಾಡಿ ಕ್ರಿಯಾಶೀಲ ಕಾರ್ಯಕರ್ತರನ್ನ ಎಲ್ಲ ಹುಟ್ಟಾಕಿ ಹೊಸ ಹೊಸ ಕಾರ್ಯಕರ್ತನೆಲ್ಲ ನೇಮಕ ಮಾಡಿ ಪಕ್ಷನ ದೇಶದ ಮಟ್ಟದಲ್ಲಿ ಸದೃಢವಾಗಿ ಪರಿಣಾಮಕಾರಿಯಾಗಿ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ತರುವ ಉದ್ದೇಶದಿಂದ ಜನರನ್ನು ಜಾಗೃತಿಗೊಳಿಸಿ ಅಧಿಕಾರಕ್ಕೆ ತರುವ ಉದ್ದೇಶದಿಂದ ಪಕ್ಷನ ಪುನರ್ರಚನೆ ಪುನರ್ ಸಂಘಟನೆ ಮಾಡೋದಕ್ಕೆ ಮಾಡಲಿಕ್ಕೆ ರಾಜ್ಯ ಅದು ಕರ್ನಾಟಕ ರಾಜ್ಯದಲ್ಲಿ ಕೂಡ ರಾಜ್ಯ ಮಟ್ಟದಲ್ಲಿ ಎಲ್ಲ ಅಧಿಕಾರ ವರ್ಗಗಳ ಇದು ಪಕ್ಷದ ಕಾರ್ಯಕರ್ತರನ್ನ ಬದಲಾವಣೆ ಮಾಡಿ ಅತ್ಯುತ್ತಮವಾಗಿ ಕೆಲಸ ಮಾಡುವಂಥ ನಾಯಕರನ್ನ ಗುರುತಿಸಿ ಅವ್ರನ್ನ ಪಕ್ಷದ ರಾಜ್ಯದ ಸಮಿತಿ ಮತ್ತು ಆಯಾ ಜಿಲ್ಲಾ ಸಮಿತಿಗಳಲ್ಲಿ ಹೊಸ ಹೊಸ ಪುನರ್ರಚನೆ ಮಾಡೋದ್ರ ಮುಖಾಂತರ ಪಕ್ಷಕ್ಕೆ ಒಳ್ಳೆ ಹುರುಪು ನೀಡಿ ಒಳ್ಳೆ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಅಧಿಕಾರ ಹಿಡಿಯುವಂಥ ಒಂದು ಉದ್ದೇಶದಿಂದ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಕೆಲಸ ಮಾಡೋದ್ರಿಂದ ಕೋಲಾರ ಜಿಲ್ಲೆಯಲ್ಲಿ ಅದೇ ರೀತಿ ಕೋಲಾರ ಜಿಲ್ಲೆಯಲ್ಲಿ ಕೂಡ ಹೊಸ ಪಕ್ಷದ ಜಿಲ್ಲಾ ಘಟಕವನ್ನು ಪುನರ್ರಚನೆ ಮಾಡಿ ಪಕ್ಷದ ಕಾರ್ಯಗಳನ್ನು ಸುಗಮವಾಗಿ ನಡೆಸಿ ಮುಂದಿನ ದಿನಗಳಲ್ಲಿ ಅಧಿಕಾರ ಹಿಡಿಯುವ ನಿಟ್ಟಿನಲ್ಲಿ ಕಾರ್ಯ ಕಾರ್ಯಗತಗೊಳಿಸುವಕ್ಕೋಸ್ಕರವಾಗಿ ನಾಳೆ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾ ಸಮಿತಿಯ ಪುನರ್ ರಚನೆ ಕಾರ್ಯ ಕಾರ್ಯಕ್ರಮವನ್ನು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಕೋಲಾರ ರಾಜ್ಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಎಸ್ ಬಿ ಸುರೇಶ್ ಅವರ ನೇತೃತ್ವದಲ್ಲಿ, ಅವರು ಕೋಲಾರ ಜಿಲ್ಲಾ ಉಸ್ತುವಾರಿಗಳು ಆಗಿರೋದ್ರಿಂದ ಅವರ ನೇತೃತ್ವದಲ್ಲಿ ಕೋಲಾರದ ಜಿಲ್ಲೆಯಲ್ಲಿ ನಾಳೆ ಜಿಲ್ಲಾ ಮಟ್ಟದ ಪ್ರತಿ ತಾಲೂಕುಗಳಿಂದನೂ ಆಯಾ ತಾಲೂಕು ಸಮಿತಿಯವರೆಲ್ಲ ಸೇರಿ ಕೋಲಾರದಲ್ಲಿ ಪತ್ರಕರ್ತರ ಭವನದಲ್ಲಿ ನಾಳೆ ಅಂತಂದರೆ ಭಾನುವಾರ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ ಐದರಂದು ಹತ್ತು ಗಂಟೆಗೆ ಸಭೆ ಕರೆಯಲಾಗಿದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಬಹುಜನರು ಹೆಚ್ಚು ಜನ ಜನಸಂಖ್ಯೆ ಇರುವಂಥ ಪಕ್ಷ ಬಿ ಎಸ್ ಪಿ ಪಕ್ಷ. ನಾವೆಲ್ಲ ಒಟ್ಟುಗೂಡಿದರೆ ಇಡೀ ರಾಜ್ಯ ಅಲ್ಲ ದೇಶ ಜನ ಜನಗಳಿಗೆಲ್ಲನೂ ಒಳ್ಳೆಯ ಅಧಿಕಾರ, ಅವರ ಹಕ್ಕುಗಳನ್ನು ಕೊಡುವಂಥ ಪಕ್ಷ ಒಂದು ಇದ್ದರೆ ಅದು ಬಿ ಎಸ್ ಪಿ ಪಕ್ಷ ಆಗಿದೆ. ಆದ್ದರಿಂದ ನಾಳೆ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾ ಘಟಕ ಪುನರ್ಸ್ಥಾಪನೆ ಕೆಲಸ ಪ್ರೋಗ್ರಾಮನ್ನು ಮಾಡ್ತಾ ಇರೋದ್ರಿಂದ ತಾವು ಎಲ್ಲರೂ ಬಂದು ಪಕ್ಷದ ಕಾರ್ಯಚಟುವಟಿಕೆಯಲ್ಲಿ ಭಾಗವಹಿಸಿ ಪಕ್ಷದ ಮುಂದಿನ ದಿನಗಳಲ್ಲಿ ಪಕ್ಷ ಅಧಿಕಾರಕ್ಕೆ ತರುವಂಥ ಕೆಲಸಕ್ಕೆ ಎಲ್ಲರೂ ನೆರವಾಗಿ ತಮ್ಮ ಹಕ್ಕುಗಳನ್ನು ಪಡೆಯಲು ನಮ್ಮ ಹಕ್ಕುಗಳನ್ನು ಬಿ ಎಸ್ ಪಿ ಪಕ್ಷ ಒಂದು ಅಧಿಕಾರಕ್ಕೆ ಬಂದರೆ ಎಲ್ಲ ಬಡ ಜನರು ಸಹ ಜನಸಾಮಾನ್ಯರಿಗೆ ಹಕ್ಕುಗಳನ್ನು ಹಕ್ಕುಗಳು, ಅವರ ಅಧಿಕಾರಗಳು, ಅವರ ರಾಜಕೀಯ ಅಧಿಕಾರವನ್ನು ಪಡೆಯುವ ಉದ್ದೇಶದಿಂದ ನಾಳೆ ಅದೇ ಪಕ್ಷ ಸಂಘಟನೆ ಕೆಲಸ ಮಾಡ್ತಾ ಇರೋದ್ರಿಂದ ಇಡೀ ಜಿಲ್ಲೆಯ ಜನ ಯಥೇಚ್ಛವಾಗಿ ಬಂದು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಮ್ಮಲ್ಲಿ ನಾನು ವಿನಂತಿ ಮಾಡ್ತಾ ಮಾಡ್ತಾ ಇದ್ದೀನಿ.
ಎಲ್ರಿಗೂ ಜೈ ಭೀಮ್. ಆತ್ಮೀಯ ನ- ಬಂಧುಗಳೇ, ನನ್ನ ಹೆಸರು ಆನಂದ್ ಡಿ ಇ ಅಂತ, ಕೋಲಾರ ಜಿಲ್ಲಾ ಬಿ ಎಸ್ ಪಿ ಉಸ್ತುವಾರಿಗಳು. ಏನು ನಾಳೆ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕೋಲಾರ ಜಿಲ್ಲೆಯ ಆ, ಕೋಲ ಜಿಲ್ಲಾ ಘಟಕ ಪುನರ್ ರಚನೆ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಮಟ್ಟದ ನಾಯಕರು ಆಗಮಿಸುತ್ತಿದ್ದಾರೆ. ಕೋಲಾರ ಜಿಲ್ಲೆಯ ಎಲ್ಲ ತಾಲೂಕಿನ ಮಾಲೂರು, ಕೋಲಾರ, ಕೆ ಜಿ ಎಫ್, ಬಂಗಾರಪೇಟೆ ಮತ್ತು ಕೋಲಾರ ಸೇರಿದಂತೆ ಎಲ್ಲ ಕಾರ್ಯಕರ್ತರುಗಳು ನಮ್ಮ ಬಿ ಎಸ್ ಪಿ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಒ- ಒಪ್ಪಿಕೊಂಡು ಈ ಕಾರ್ಯಕ್ರಮಕ್ಕೆ ಬರುವಂತಹ ಎಲ್ಲ ಕಾರ್ಯ ಕಾರ್ಯ ಎಲ್ಲ ಕಾರ್ಯಕರ್ತರಿಗೂ ಆರ್ಥಿಕವಾದ ಸ್ವ- ಸ್ವಾಗತ. ತಾವುಗಳು ನಾಳೆ ಎಲ್ಲ ಬಂದು ಭಾಗವಹಿಸಬೇಕು, ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತೀರೆಂದು ಆ, ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇನೆ.
ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಆ, ಸಮಯ ಹತ್ತು ಮೂವತ್ತು ಆ, ಗಂಟೆಗೆ ಆ, ಬಸ್ ಸ್ಟ್ಯಾಂಡಿಂದ ಅಂತರ್ಗಂಗೆ ಹೋಗುವ ರಸ್ತೆಯಲ್ಲಿ ಆ, ಪತ್ರಕರ್ತ ಭವನದಲ್ಲಿ ಬಿ ಎಸ್ ಪಿ ಪಾರ್ಟಿಯನ್ನು ನಾವು ಆ, ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರೂ ಬಂದು ಭಾಗವಹಿಸಬೇಕಂತ ಕೋರುತ್ತಾ, ಈ ಏನೇ ಈ ಕಾರ್ಯಕ್ರಮದ ಉದ್ದೇಶ ಅಂದರೆ, ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಹುಜನ ಸಮಾಜ ಪಾರ್ಟಿಯನ್ನು ಬಲಿಷ್ಠವಾಗಿ ಕಟ್ಟುವುದರ ಮುಖಾಂತರ ನಾವು ಒಂದು ಶೋಷಿತ ವರ್ಗಕ್ಕೆ ಏನೊಂದು ಅನ್ಯಾಯಕ್ಕೆ ದಮನಕ್ಕೆ ಒಳಗಾಗಿದ್ದಾರೆ ಅಂಥವರಿಗೆ ನಾವು ಸಾಮಾಜಿಕ ನ್ಯಾಯವನ್ನು ಒದಗಿಸುವ ಮುಖಾಂತರ ಆ ಒಂದು ಪಾರ್ಟಿಯನ್ನು ಬಲಿಷ್ಠ ಮಾಡಿಸ್ಬೇಕು, ಕಟ್ಟಬೇಕನ್ನೋ ಇದರಿಂದ ನಾವು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಎಲ್ಲರೂ ಬಂದು ಭಾಗವಹಿಸಬೇಕಂತ ವಿನಂತಿ ಮಾಡ್ಕೊಳ್ತೇವೆ. ಪಾಂಪ್ಲೆಟ್ ನೋಡ್ಕೊಂಡು ಹೇಳ್ಬಿಡ್ಬೋದು.
ನಾಳೆ ಬಿ ಎಸ್ ಪಿ ಪಾರ್ಟಿ ಕಾರ್ಯಕ್ರಮ ಇರೋದ್ರಿಂದ ಎಲ್ಲ ಕೋಲಾರ ಡಿಸ್ಟಿಕ್ ಎಲ್ಲ ಬಿ ಎಸ್ ಪಿ ಕಾರ್ಯಕರ್ತರು ಬರ್ತಿದ್ದಾರೆ.
ಕೋಲಾರದಿಂದ ಒಂದು ಸುಮಾರು ಒಂದು ನೂರು ಜನ ಬರ್ಬೋ ಬರ್ಬೋದು ಅಂದ್ಬಿಟ್ಟು ಅನ್ ಅನಿಸಿಕೆ ಇದೆ. ನಾಳೆ ಎಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ.
ಹ್ಮ್.
ನಾಳೆ ಬಿ ಎಸ್ ಪಿ ಕಾರ್ಯಕ್ರಮ ಇದ್ದು, ಅದಕ್ಕೆ ಸೂರ್ಯ ರಾಯ್ ಇದು ಸುರೇಶ್ ರಾಜ್ಯಾಧ್ಯಕ್ಷರಾಗಿ ಅವರ.
ಹ್ಮ್.
ಈ ಒಂದು ನಾಳೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ಆ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಆ, ನಮ್ಮ ಶಾನುಭೋಗನಹಳ್ಳಿ ಸುರೇಶ್ ಸರ್ ಅವರು, ಅಡ್ವೊಕೇಟ್ ಅವರು ಅವರು ಅವರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಅವರ ಮುಖಾಂತರ ಇನ್ನು ನಮ್ಮ ಡಿಸ್ಟಿಕ್ ಕಮಿಟಿ ಪ್ರೆಸಿಡೆಂಟ್ ಆದಂಥ ರಮೇಶ್ ಸರ್ ಅವರು ಬರ್ತಾರೆ, ಮತ್ತು
ರಮಣ.
ರಮಣ ಸರ್ ಅವರು ಬರ್ತಾರೆ. ಹೀಗೆ ಅನೇಕ ಪ್ರಧಾನ ಒಂದು ಒಂದು ರಾಜ್ಯದ ಆ, ಕೃಷ್ಣಮೂರ್ತಿ ಸರ್ ಅವರು ಮತ್ತು ಅಲ್ಲಿನ ಒಂದು ಎಲ್ಲ ಒಂದು ಕಮಿಟಿಯ ಕಾರ್ಯದರ್ಶಿಗಳು ಮತ್ತು ಪ್ರಧಾನ ರಾಜ್ಯದ ಬಿ ಎಸ್ ಪಿ ಪ್ರಮುಖ ನಾಯಕರು ಮತ್ತು ಜಿಲ್ಲೆಯಿಂದ ಬಿ ಎಸ್ ಪಿ ಪಾರ್ಟಿಯ ಪ್ರಮುಖ ನಾಯಕರು ಮತ್ತು ತಾಲೂಕಿಂದ ಪ್ರಮುಖ ನಾಯಕರು ಮತ್ತು ಹೋಬಳಿ ಮಟ್ಟದಿಂದ ಮತ್ತು ಗ್ರಾಮ ಮಟ್ಟದಿಂದನೂ ಎಲ್ಲ ಒಂದು ಬಿ ಎಸ್ ಪಿ ನಾಯಕರು ನಾಳೆ ಭಾಗವಹಿಸಿದ್ದಾರೆ.
ರಮಣ.
ಎಲ್ಲರೂ ದಯವಿಟ್ಟು ಬರಬೇಕಂತ.